Hi all, welcome back to the channel Anu's Lifestyle. Last ವ್ಲಾಗಲ್ಲಿ ಹೇಳ್ದಂಗೆ ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ಏನಾಯಿತು ಎತ್ತಾಯಿತು ಅಂತ. ಈಗ ಓಕೆ ಅಂತ ಹೇಳ್ಬೋದು. ನಂಗೆ ಈಗಲೂ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಆದ್ರೂ ನನಗೋಸ್ಕರನೇ ನಮ್ಮ ಮತ್ತೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ನವಿ ಬಂದಿದ್ಲು, ಅದಕ್ಕೋಸ್ಕರ ವ್ಲಾಗ್ ಮಾಡೋಣ, ಅವಳಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಅವಳ ಮೈಂಡು ಸ್ವಲ್ಪ ಡೈವರ್ಟ್ ಆಗುತ್ತೆ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಇವಾಗ ಓಕೆ, ನಾರ್ಮಲ್ ಆಗಿದ್ದಾರೆ. ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ ನಿನ್ನೆಯಿಂದ. ಆ್ಯಕ್ಚುಲಿ ಅವ್ರನ್ನ I C ಯುಗೆ hockey almost eight nine ten eleven days ಆಯಿತು. ಲೆವೆನ್ ಡೇಸ್ ಅವರು I C U ಅಲ್ಲೇ ಇದ್ದಿದ್ದು. ಇವಾಗ ನಿನ್ನೆ ವಾರ್ಡ್ಗೆ ಹಾಕಿದಾರಂತೆ. ಹಾಗಾಗಿ ಅವಳು ಇವಾಗ ಮನೆಗೆ ಬಂದಿದ್ಲು ನೈಟು. ಪಾಪ ಮೆನ್ಸ್ಟ್ರಲ್ ಡೇಸ್ ಬೇರೆ ಆಗಿತ್ತು ಅವಳದು. ಹಾಗಾಗಿ ತುಂಬ ಪೇಯ್ನ್ ತಡೆಯೋಕ್ಕಾಗ್ದಿರ ಅವ್ರ ಮೈದ್ನನ್ನ ಹಾಸ್ಪಿಟಲ್ ಬಿಟ್ಟು ನಿನ್ನೆ ಬಂದಳು. ಇವತ್ತು ಸಂಡೇ, ಮತ್ತು ಮಕ್ಳಿಗೂ more than fifteen to twenty days ಆಗೇ ಹೋಯ್ತು ನಾನ್ ವೆಜ್ ಮಾಡಿಕೊಟ್ಟು. ಮಕ್ಕಳೆಲ್ಲ ಕೇಳ್ತಾನೆ ಇದ್ದರು. ಹಾಗಾಗಿ ಇವತ್ತು ಬಿರಿಯಾನಿ ಮಾಡೋಣ ಅಂತ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಬಿರಿಯಾನಿ ಮಾಡಿಬಿಟ್ಟು ಕಬಾಬ್ ಮಾಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಆದರೆ ಕಬಾಬ್ ಮಾಡೋದು, ಇಲ್ಲಾಂದರೆ ಫ್ರೈ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಅವಳು ಬಂದಮೇಲೆ ಆದರೆ ನೋಡೋಣ, ಅವಳ ಕೈಯಲ್ಲೇ ಮಾತಾಡಿಸ್ತೀನಿ. ಅವಳಂತೂ ಫುಲ್ಲು ವೀಕ್ ಆಗಿಬಿಟ್ಟವಳೆ. ಅವಳ ಹತ್ರ ನಾನು ಇವಾಗ ಹೋಗಿ ಮಾತಾಡು, ಕ್ಯಾಮ್ರಾ ಫೇಸ್ ಮಾಡು ಅಂತೆಲ್ಲ ಹೇಳೋಕ್ಕಾಗಲ್ಲ. ಆದರೆ ಮಾತಾಡಿಸ್ತೀನಿ, ಇಲ್ಲಾಂದರೆ ನೋಡೋಣ ಅವಳನ್ನ ಹೆಂಗೆ ಕಾಣಿಸ್ತಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅವಳು ಪಾಪ ಹಾಸ್ಪಿಟಲಲ್ಲಿ ಸೇರ್ಕೊಂಡು ಊಟ ಅನ್ನೋದೇ ಹೋಗ್ಬಿಟ್ಟಿತ್ತಲ್ವ, ಹಾಗಾಗಿ ನಾನೇ ಇವತ್ತು ಮಾಡಿದ್ದೀನಿ. ಯಾವಾಗ ಬಂದರೂ ಅವಳ ಕೈಯಲ್ಲೇ ಮಾಡಿಸ್ತಾಯಿದ್ದೆ. ಇವತ್ತು ಅವಳಿಗೆ ನೀನು ರೆಸ್ಟ್ ತಗೊಬಿಡು, ನಾನೇ ಮಾಡಿಕೊಡ್ತೀನಿ ಅಂದ್ಬಿಟ್ಟು ನಾನೇ ಮಾಡ್ತೀನಿ ಅಡುಗೆ ಇವತ್ತು. ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅವಳು ಆ್ಯಕ್ಚುಲಿ ಊಟ ಮಾಡಿಕೊಂಡು ಸ್ನಾನಕ್ಕೆ ಹೋಗಿದ್ದಾಳೆ. ಸ್ನಾನ ಮಾಡ್ಕೊಂಡ್ಬಂದು ಊಟ ಮಾಡಿ ಇವಾಗ ಗಂಜಿ ಮಾಡಿಕೊಂಡು ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕು. ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮುಂದೆ ಏನೇನಾಗುತ್ತೆ ಇವತ್ತಿನ ಡೇ ಎಲ್ಲ ಅಂತ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನೋಡ್ಬೋದು, ಇಲ್ಲಿ ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ. ಆಗಲೇ ಹೇಳ್ದಂಗೆ ಇವತ್ತು ಬಿರಿಯಾನಿ ನನ್ನ ಸ್ಪೆಷಲ್, ಮತ್ತು ಚಿಕನ್ ಫ್ರೈ ಕೂಡ ನಾನೇ ಮಾಡಿರೋದು. ನಾ ಅವಳು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಲಿ ಅನ್ನೋ ಒಂದೇ ರೀಸನಿಂದ, ಇಲ್ಲ ಅಂದಿದ್ರೆ ನಾನು ಅವಳ ಕೈಯಲ್ಲೇ ಬಿರಿಯಾನಿ ಮಾಡಿಸ್ತಾಯಿದ್ದು. ನನಗಂತೂ ಅವಳು ಮಾಡೋ ಬಿರಿಯಾನಿ ಅಂದರೆ ಎಷ್ಟು ಇಷ್ಟ ಅಂದರೆ ಅಷ್ಟಿಷ್ಟ. ಒಂದು ಸ್ವಲ್ಪ ಮಾಡಿಟ್ಸ್ಕೊಂಡು ನೆಕ್ಸ್ಟ್ ಡೇಗೂ ಸಹ ಮಾಡಿ ಬಿಸಿ ಮಾಡ್ಕೊಂಡು ತಿನ್ನೋ ಥರ ನಂಗೆ ಅಷ್ಟಿಷ್ಟ ಅವಳ ಕೈಯಾರೆ ಮಾಡೋವಂಥ ಬಿರಿಯಾನಿ. ಇವತ್ತು ನಾನೇ ನನ್ನ ಕೈಯಾರೆ ಮಾಡಿ ಅವಳಿಗೆ ತಟ್ಟೆಗೆ ಊಟ ಇಟ್ಕೊಡ್ತಾಯಿದ್ದೀನಿ.
ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾಳ ಅಂತ. ಇಲ್ಲಿ ನಮ್ಮ ಅಮ್ಮಂಗೆ ಫಸ್ಟ್ ಊಟ ಇಟ್ಕೊಡ್ತಾಯಿದ್ದೀನಿ, ಆಮೇಲೆ ನಾವಿಬ್ಬರು ಜೊತೇಲಿ ಕೂತ್ಕೊಳ್ಳೋಣ ಅಂತ. ಮತ್ತು ಇದು ಚಿಕನ್ ಫ್ರೈ ನಾನು ಬೇರೆ ಥರ ಮಾಡಿದ್ದೀನಿ ಇವತ್ತು. ಫಸ್ಟು ನಾನು ಮಾಡಿ ಟ್ರೈ ಮಾಡೋಣ ಅದು ಹೇಗೆ ಬರುತ್ತೆ ಅಂತ ಅಂದ್ಕೊಂಡು ಟ್ರೈ ಮಾಡಿದ್ದು. ಬಟ್ ಎಲ್ಲರೂ ಓಕೆ ಓಕೆ ಎಸ್ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಇದು ನೆಕ್ಸ್ಟ್ ಟೈಮ್ ನಾನು ಚಿಕನ್ ಫ್ರೈ ಮಾಡಿದಾಗ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನೆಕ್ಸ್ಟ್ ಟೈಮ್ ಚಿಕನ್ ಮಾಡೋ ತನಕ ನಾನು ಹೊಸಳ್ಳಿಯಲ್ಲಿ ಇರ್ತೀನಿ ಅಂತ ಹೇಳೋಕ್ಕೆ ಆಗಲ್ಲ. ನಮ್ಮಮ್ಮ ಮನೇಲಿ, ಹಸ್ಬೆಂಡ್ ಮನೆಗೆ ಹೋಗ್ತೀನಿ ಅನಿಸುತ್ತೆ.
ಶರ್ಮಾ ನಿಂಗೆ ಚೀಚಿ ಇಲ್ಲ ಚಾರು
ಯಾವಾಗ ಕರ್ಕೊಂಡು ಹೋಗ್ತಾರೆ, ನಾನು ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ.
ಏಯ್ ಅಮ್ಮಮ್ಮ
ಇಲ್ಲಿ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ರು. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಮಕ್ಕಳಿರೋದ್ರಿಂದ ನಮ್ಗೆ ಅಷ್ಟು ಬೇಜಾರು ಗೊತ್ತಾಗ್ತಾಯಿಲ್ಲ. ಅದರಲ್ಲೂ ನಮ್ಮ ಶಾರು ಬೇಬಿ ಇರೋದ್ರಿಂದ ನನ್ನ ತಂಗಿ ನೋಡ್ಬೋದು, ಅವಳ ಮುಖದಲ್ಲಿ ನಗುನೇ ಇಲ್ಲ. ಯಾರಿಗೂ ಈ ಥರ ಪರಿಸ್ಥಿತಿ ಬರಬಾರ್ದಪ್ಪ. ಎಲ್ಲರಿಗೂ ಅವ್ರವ್ರ ಲೈಫ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಅವ್ರ ಎಲ್ಲರ ಪ್ರತಿಯೊಬ್ಬರ ಲೈಫಲ್ಲೂ ಹ್ಯಾಪಿನೆಸ್ ಕೊಡಲಿ ದೇವರು ಅಂತ ನಾನು ಬೇಡ್ಕೋತೀನಿ ಅಷ್ಟೇ. ಬಿರಿಯಾನಿ ಅಂತೂ ನನಗೆ ಚೆನ್ನಾಗಾಗಿತ್ತು, ಬಿರಿಯಾನಿನೂ ಚೆನ್ನಾಗಾಗಿತ್ತು, ಫ್ರೈ ಕೂಡ ಚೆನ್ನಾಗಾಗಿತ್ತು. ನಾನು ಯಾವತ್ತೂ ಚಿಕನ್ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ ಅನ್ಕೋತೀನಿ, ನನ್ನ ಕೈಯಲ್ಲಿ ಮಾಡಿರೋದು. ನನ್ನ ತಂಗಿ ಮಾಡಿರೋದನ್ನು ಶೇರ್ ಮಾಡಿದ್ನಿ. ಸಿಮಿಲರಾಗೇ ಇರುತ್ತೆ, ಅಷ್ಟೊಂದೇನು ಏನಂತಾರೆ ಅಷ್ಟೊಂದೇನು ಬೇರೆ ಥರ ಇರೋಲ್ಲ. ಅವಳು ಸ್ವಲ್ಪ ಗರಂ ಮಸಾಲೆ ಎಲ್ಲ ಯೂಸ್ ಮಾಡ್ತಾಳೆ, ನಾನು ಸ್ವಲ್ಪ ಸ್ಪೈಸಸ್ ಕಡಿಮೆ ಹಾಕ್ತೀನಿ, ಯಾಕಂದರೆ ನನ್ನ ಹಬಿ ಸ್ಪೈಸಸ್ ಎಲ್ಲ ತಿನ್ನಲ್ಲ.
ಬಾಮ್ಮ ತಿನ್ ಬಾ. ಏನಮ್ಮ ಶಾರು ಓನಮ್ಮ ಶಾರು ಹಾಯ್ ಮಾಡು. ಹಾಯ್ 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 ಬಾ ಹಾಯ್ ಹಾಯ್ ಹಾಯ್. ಏ ಕ್ಯೂಟಿ ಪೈ ಹೋಗ್ಬಿಟ್ಟವಳಪ್ಪ ನನ್ನ ಮಗಳು. ನಮ್ದೆಲ್ಲ ಊಟ ಆಯ್ತು, ಈಗ ಪಾಪುದು ತಾನೇ ಶಾರು. ಅವಳಿಗೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಊಟ ಮಾಡಿಸ್ಬೇಕು. ವಾಲ್ನಟ್ ಸಿಗಲಿಲ್ಲ ನನಗೆ, ಹಾಗಾಗಿ ಈಗೇನು ಊರಿಗೆ ಹೋದ್ರೆ ಹಸ್ಬೆಂಡ್ಗೆ ಹೇಳಿದ್ರೆ ಹಸ್ಬೆಂಡ್ ತಂದು ಕೊಡ್ತಾರೆ, ಅದರ್ವೈಸ್ ನಾನೇ ಹೊರಗಡೆ ಹೋದರೆ ತಗೊಬರ್ಬೇಕು ಅಲ್ಲವಾ? ಅಲ್ಲವಾ? ಡ್ರೈ ಫ್ರೂಟ್ಸ್ ತಿಂತೀವ ನೀನು? Dance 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 dance. ಮುದ್ದು ಮಗಳು ಶಾರು ಮುದ್ದು. ಅಲ್ಲೋಡು. ಹ್ಞೂ ಕರಿಯೋಣ ಬಾ ಬಾ, ಬನ್ನಿ ಬನ್ನಿ. ಖಾಲಿ ಅಂತ ಅಲ್ಲ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಜುಟ್ಟು ಜುಟ್ಟು ಜುಟ್ಟಮ್ಮ ಜುಟ್ಟು, ಶಾರಿದ ಜುಟ್ಟು.
ತಂಗಿ ನೋಡು ತಂಗಿ.
ಹ್ಞೂ ಅಮ್ಮ ಜುಟ್ಟಲ್ಲಿ ಶಾರಂತು, ಶಾರು ಮಗನ್ ಜುಟ್ಟು ಬೇಡ.
ಅಮ್ಮ ಏನೋ ಕಚ್ಚಿಸ್ಕೊಂಬಂದವಳು ನೋಡು.
ಅವಿ ನೆನ್ನೆ ಉದ್ದಕ್ಕೂ ಸೊಳ್ಳೆಗಳು ಕಚ್ಚವೆ, ಇವತ್ತು ಕಚ್ಚಿಸ್ಕೊಂಬಂದವನು.
ಯಾರಮ್ಮ? ಶಾರು ಶಾರು, ನಿಮ್ಮ ಅಜ್ಜಿ ಬಂದಿಲ್ಲ.
ಅಜ್ಜಿ ನೋಡ್ಕೋದೇ ಕೆಲಸ ನೋಡೋಣ. ಹಾಯ್ ಮಾಡು. ಹೇ ಯಾರಿದು? ಯಾರು ನಿಂತಾರ ಅವಳೆ? ಮಮ್ಮಿಗೆ ಅವ ಕೊಡೋಗ್ಲಿ.
ಅವ್ವ ಸಾಕು ನನಗೆ.
ಸಕ್ಕ ಮಮ್ಮಿಕ ನಂಗ ಏ ನಂಗೆ ಬೇಕೇ ಬೇಕು.
ನೋ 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 No no, ಬೇಡ ತಾನೆ.
soundless ಯಾಕೆ ಬೇಡ ಅಂತೀಯ ಮಮ್ಮಿ? ಬೇಕು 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 ಬೇಕು.
ಜಿಗ್ ಜಿಗ್ ಚಿಕ್ಕರ ಜಿಗ್.
ಅಯ್ಯಪ್ಪ ಕಚ್ಬಾರ್ದಮ್ಮಂಗೆ.
ಬಾರೋ ಅನ್ನೋ.
ಹೀಗೆ ಮಾತಾಡಿಕೊಂಡು ಅವಳಿಗಾಗೋ ನೋವನ್ನೆಲ್ಲ ನನ್ನ ಹತ್ರ ಹಂಚ್ಕೋತಾ ಇದ್ಲು. ಇನ್ನು ಯಾರ ಹತ್ರ ಹೇಳ್ಕೊತಾಳೆ ಅಂದ್ಕೊಂಡು ನಾನು ಅವಳಿಗೆ ಎಷ್ಟಾಗುತ್ತೋ ಅಷ್ಟು ಸಮಾಧಾನದ ಮಾತು ಹೇಳ್ಕೊಂಡು ಅವಳು ಮಕ್ಕಳನ್ನ ನೋಡಿಕೊಂಡು ಖುಷಿಯಾಗಿ ಇದು ಮಾಡ್ತಾಯಿದ್ಲು. ಇಲ್ಲಿರೋ ತನಕ ಆದರೂ ಸ್ವಲ್ಪ ನೋವು ಮರಿತಾಳೆ ಅಂತ ಹಾಸ್ಪಿಟಲ್ಗೆ ಹೋದ್ಮೇಲೆ ಮತ್ತೆ ಒಬ್ಬಳೇ ಆಗೋಗಿ ಅನು ಅಕ್ಕ ಅಂತ ಫೋನ್ ಮಾಡ್ತಾಳೆ.
ಅಷ್ಟ್ ಅಷ್ಟ್ ಬರೋರ್ಗು ಹೇರ್ ಕಟ್ ಮಾಡಿಸ್ಬೇಡ ಎಲ್ಲ ಚಿನ್ನ. ಅಯ್ಯೋ ನನ್ ಬಂಗಾರ.
ವಾ ವಾ
ಬೇಗ ಪ್ಯಾಂಟ್ ಹಾಕಿ ಹೋಗೋಣ ಬಾ. ನಿಜ
ಮಮ್ಮಿನ ಬಿಟ್ಬಿಟ್ಟು ಬರೋಣ ಹಾಕು.
ಬೇಡ ಬೇಡ.
ಸೂಪರ್ ಸೂಪರ್.
ಏಯ್
ಓನಮ್ಮ ನಿಂದು ಏನು?
ಹಂಗೆ ಇರ್ಲಿ ಚಿನ್ನ, ಸೂಪರ್. ಅಯ್ಯೋ
ನವೀನ್ ಅಂಕೆ ಇಷ್ಟ ಇಲ್ಲ ಒಂದು ಜೊತೆ ಹಾಕೋದು.
ಸುಮ್ಮನೆ ಇರಮ್ಮ.
ಸೂಪರ್ ಅಮ್ಮ, ಚೆನ್ನಾಯ್ತಾ? ಸೂಪರ್ ಸೂಪರ್. ನಡಿ ಮಮ್ಮಿನ ಬಿಟ್ಬಿಟ್ಟು ಬರೋಣ. ಮಮ್ಮಿನ
Okay done, okay done done. ಒಂದ್ ಜುಟ್ಟು, ಎರಡು ಜುಟ್ಟು, ಬೋತ್ ಜುಟ್ಟಸ್ ಕ್ಯೂಟ್, ಸೂಪರ್ ಸೂಪರ್.
ಮಗಳಿಗೆ ಜುಟ್ಟಿ ಹಾಕಿ ಖುಷಿ ಪಟ್ಲು ಅವಳು. ನನಗೆ ಇಷ್ಟ ಆಗಲ್ಲ ಒಂದು ಜುಟ್ಟು, ಬಟ್ ಅವಳಿಗೆ ಇಷ್ಟ. ಇಲ್ಲಿ ಅದೇ ಹೇಳಿದ್ನಲ್ವ, ಮೂಗಿಂದ ಪೈಪ್ ಹಾಕಿರೋದು ಅವ್ರಿಗೆ, ಬಾಯಿಂದ ಅವ್ರಿಗಿನ್ನೂ ಊಟ ಏನೂ ಕೊಡ್ತಾಯಿಲ್ಲ. ಹಾಗಾಗಿ ಚಿರೋಟಿ ರವೆಯಲ್ಲಿ ಗಂಜಿ ಮಾಡ್ಕೊಂಡು ತೊಗೊಂಡೋಗ್ತಾಯಿದ್ಲು. ಅದು ಫುಲ್ಲು ಅವಳು ಹೋಗೋ ಅಷ್ಟೊತ್ತಿಗೆ ತಣ್ಣಗಾಗಿರುತ್ತೆ. ಮತ್ತು ಅದಕ್ಕೆ ಏನಾದರೂ ಹಾಟ್ ವಾಟರ್ ಏನಾದರೂ ಮಿಕ್ಸ್ ಮಾಡಿಕೊಂಡು ಮೂಗಿಂದ ಅವ್ರಿಗೆ ಫೀಡ್ ಮಾಡೋದು. ಅದಕ್ಕೆ ಚಿರೋಟಿ ರವೆಯಿಂದ ಮಾಡಿದ್ಲು. ಗಂಜಿ ಮಾಡ್ಕೊಂಡು ತೊಗೊಂಡೋಗಿದ್ರೆ ಇವಾಗ ನೈಟ್ ತನಕ ಆಗುತ್ತೆ ಅಂತ. ಅಲ್ಲಿ ಹಾಸ್ಪಿಟಲಲ್ಲಿ ಒಂದು ಲೋಟ ಗಂಜಿ ಟ್ವೆಂಟಿ ರುಪೀಸ್ ಏನೋ ಅಂತೆ. ಅದಕ್ಕೆ ಮನೆಗೆ ಬಂದಿದ್ಲಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ಏನು ಬೇಕೋ ಅದನ್ನೆಲ್ಲ ತೊಗೊಂಡು ಹೋಗ್ತಾಯಿದ್ಲು. ಬೇಗ ಹುಷಾರಾಗಿ ಮನೆಗೆ ಬನ್ನಿ ಸಂತೋಣ.
ಆ ಬಿಸಿಲು ಅಂದರೆ ಬಿಸಿಲು ಬಿಸಿಲು. ಅವಳನ್ನ ಬಿಟ್ಟು ಬಂದೆ. ಅವಳನ್ನ ಬಿಟ್ಬಿಟ್ಟು ಮಗುಗೆ ಬಟ್ಟೆ ಇಕ್ಕೋಕ್ಕೆ ಚಾಂದಿರಲಿಲ್ಲ. ಹಾಗಾಗಿ ಎರಡು ಚಾಂದ್ ತೊಗೊಂಡು, ಬ್ಲ್ಯಾಕ್ ಒಂದು ವೈಟ್ ಒಂದು ಚಾಂದ್ ತಗೊಂಬಂದೆ. ಟ್ವೆಂಟಿ ಟ್ವೆಂಟಿ ರುಪೀಸು, ಅವಾಗ ಟೆನ್ ಟೆನ್ ರುಪೀಸ್ ಇತ್ತು. ಈ ಥರದ್ದು. ಮತ್ತೆ ಊರಿಗೆ ಹೋಗ್ಬಿಟ್ರೆ ಏನು ತಗೊಳಕ್ಕೂ ಆಗಲ್ಲ, ನನ್ನ ಮನೆಯಿಂದ ಆಚೆ ಬರೋಕ್ಕಾಗಲ್ಲ. ನಾ ಹಬ್ಬಿಗೆಲ್ಲ ಹೇಳಿದ್ರೆ ಅವ್ರು ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಅಯ್ಯೋ ಆಗಲ್ಲ ಹೋಗು ಅಂತಾರೆ. ಅದಕ್ಕೆ ನಾನೇ ತೊಗೊಂಬಂದ್ಬಿಟ್ಟೆ ಇಲ್ಲಿ. ಊರಿಗೆ ಹೋಗೋದ್ರೊಳಗಡೆ ನಂಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲ ತೆಗೆದು ತೆಗೆದು ಇಟ್ಕೊತಾ ಇದೀನಿ. ಹಣೆ ಬೊಟ್ಟು, ಹಣೆಗೆ ಇಟ್ಕೊಳ್ಳೋಕೆ ಬಟ್ಟಿರಲಿಲ್ಲ, ಬಟ್ ತೊಗೊಂಡು ಎರಡು ಥರದ ಬಟ್ಟು ತೊಗೊಂಬಂದೆ. ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು, ಅದಕ್ಕೆ ಒಂದೆರಡು ಕ್ಲಿಪ್ ತೊಗೊಂಡೆ. ಎಷ್ಟು ಕ್ಲಿಪ್ ಇದ್ರೂ ಸಾಲಲ್ಲ, ಎಷ್ಟು ಕ್ಲಿಪ್ ಇದ್ರೂ ಸಾಲಲ್ಲ. ಪಾ ದೇವ್ರ. ವಯಸ್ಸ ಇವಾಗ ಹಾಕಿರ್ತೀನಿ, ಮತ್ತೆ ಅದನ್ನು ಎಲ್ಲಂದರೆ ಅಲ್ಲಿ ಬಿಚ್ಚಾಕಿ ಬಿಸಾಕ್ಬಿಟ್ಟು. ಇದು ನನ್ನ ತಂಗಿ ತೊಗೊಂಡ್ಲು, ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ಲಲ್ಲ, ಹಾಗಾಗಿ ಮನೆಗೆ ತೊಗೊಂಡೋಗಿರು ಅಂತ ಅಂದ್ಬಿಟ್ಟು ನನಗೆ ಕೊಟ್ಟಳು. ಅದೇ ಪುಣ್ಯಂಗಿದು ಚಿಕ್ಕದು, ಇದು ಅವಳಿಗೆ ಎತ್ತಿಟ್ಬಿಡ್ತೀನಿ. ಮತ್ತು ಮನೇಲಿ ಒಂದು ಜೊತೆ ಕ್ರಿಸ್ಮಸ್ ಬಟ್ಟೆ ಇತ್ತು, ಫೋಟೋಶೂಟ್ಗಾಗುತ್ತೆ ಅಂತ. ನೋಡಿ. ಹೇಯ್ ಚರ್ಮ, ಹೇಯ್ ಇಲ್ಲೋಡು, ಹೇಯ್ ಕ್ಯೂಟ್ ನೋಡಿ, ಸ್ಮೈಲ್ ಅವಳು. ಚಾರ್, ಹೇಯ್ ಏನದು, ಏಯ್.
ಅವಳ ಹತ್ರ ಮಾತಾಡ್ಸೋಣ ಅಂತ ಹೇಳಿದೆ, ಮಾತಾಡ್ಸೋಕ್ಕಾಗಲೇ ಇಲ್ಲ. ಅವಳು ಅಷ್ಟೊಂದು ವೀಕ್ ಆಗ್ಬಿಟ್ಟವಳೆ, ಮಾತಾಡೋಕ್ಕೆಲ್ಲ ಆಗೋದೇ ಇಲ್ಲ. ನಾನು ಫೋರ್ಸ್ ಮಾಡಿ ವ್ಲಾಗ್ ಇದು ಮಾಡೋಕ್ಕೆ ಹೋದರೆ ಅಕ್ಕ ಆಗಲ್ಲ ಅಕ್ಕ ನಂಗೆ ಮಾತಾಡೋಕ್ಕೆ ಅಂತಂದು. ಇನ್ನು ಅವಳಿಗಿಂತ ಸಮಯದಲ್ಲಿ ನಾನು ಮಾತಾಡುವಂಥ ಫೋರ್ಸ್ ಎಲ್ಲ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ನಾನೇನು ಅವಳಿಗೆ ಮಾತಾಡ್ಸಿಲ್ಲ. Please don't mind. ನನ್ನ ತಂಗಿ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಇವಳು ಒಂಥರ ಕತ್ತೆ ಮರಿ ಇದ್ದಂಗೆ ಎಲ್ಲ ಪೇಪರ್ ತಿನ್ನೋದು ಕತ್ತೆ. ಇದು ನನ್ನ ತಂಗಿದು ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಎಳಿಯೋದು ಎಳಿಯೋದು ಏನೈತೆ ಅದ್ರಲ್ಲಿ ಅಂತ ನೋಡ್ಬಿಡ್ಬೇಕು. ಕೊಡಮ್ಮ, ಊರಿಗೆ ಹೋದ್ಮೇಲೆ ಇಟ್ಕೊಳ್ಳಿ ಅಂತೆ ನಿಮ್ಗೆ ಅದು. ಆದರೆ ಬ್ಲಾಗ್ನ ಮುಂದೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಲೆಂತ್ ಆದರೆ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದೇ ಅವ್ರ ಹಸ್ಬೆಂಡು ಮತ್ತೆ ವಾಪಸ್ಸು ಮನೆಗೆ ಬರೋ ತನಕ ನಮ್ಮ ಹ್ಯಾಪಿನೆಸ್ ಎಲ್ಲ ಅವರಲ್ಲೇ ಇದೆ. ನೋಡ್ಬೇಕು, ಅವ್ರನ್ನೆಲ್ಲ ಹಾಸ್ಪಿಟ್ಲಲ್ಲಿ ಹಾಕೊಂಡು ನಾವು ಇಲ್ಲಿ ಖುಷಿಯಾಗಿರೋಕ್ಕಾಗಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಶೂಟ್ ಮಾಡ್ತೀನಿ. ಬೇಜಾರು ಅಂದರೆ ಬೇಜಾರು, ಯಾವಾಗಲೂ ಮೂಡ್ ಅಪ್ಸೆಟ್ ಆಗಿರುತ್ತೆ. ಓನ್ ಬೇಕಮ್ಮ, ಬೇಕಾ? ಇಂದ ಇಂದ ಮಮ್ಮಿ ಬೈತಾಳೆ ಇರು, ಮಮ್ಮಿ ಬಂದು ಹೊಡಿತಾಳೆ. ಶಾರು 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 ಥೂ ಥೂ ಕೊಡಲೆ. ಹ್ಞೂ ಅಬ್ಬಾ ಅಬ್ಬಾ ಅಮ್ಮ ಅಮ್ಮ ಅಯ್ಯಪ್ಪ ಅಯ್ಯಪ್ಪ. ಇನ್ನೀಗ ನಮ್ಮ ಅಮ್ಮಂದು ಸ್ಟಾರ್ಟ್ ಆಗುತ್ತೆ ಕೆಲಸ. ಓಕೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Next ಬ್ಲಾಗಲ್ಲಿ meet ಆಗೋಣ. ನೆಕ್ಸ್ಟ್ ಬ್ಲಾಗ್ ಯಾವಾಗ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಯಾವಾಗ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ, ಅವಳು ಮತ್ತೆ ವಾಪಸ್ ಮನೆಗೆ ಬರ್ತಾಳೋ ಅವತ್ತು ಬ್ಲಾಗ್ನ ಶೂಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಏನಾಯಿತು ಹೇಗಾಯಿತು ಅಂತ. Till then take care, bye, love you all.